ಗಂಜಿ ಅದಕ್ಕೆ ಹಂಗೆ ತಿಡ್ಡಿ ದಪ್ಪಕ್ಕೆ ಬತ್ತಿದ್ದಾಳು ಏನೇ ಕೇಳಿದೀನಿ ಅವಳನ್ನ ಅದ ಕೇಳ್ತೇನೆ ಮೇ ಕೆಂಪಿ ಏನಣ್ಣ ಅಲ್ಲ ಗಂಡಿಗೆ ಅದಕ್ಕೆ ಹಂಗೆ ತಿಡ್ಡಿ ಏನೋ ಸಮಾಚಾರ ಏಣ ಅದು ನಂಗೆ ಅಣ್ಣದು ಚಡ್ಡಿ ಅರ್ಧಗಿತ್ತು ರೋಡಿ ಸುತ್ತ ಹೊಲಿಸ ಅಂತ ಹೋಗಿದ್ದಿ ಅವ ಇಲ್ಲ ಗದ್ಗೋಗಿದ್ದಾಳೆ ಅಂತ ಬಾಕ್ಲಕ್ಕ ಅಂದು ಅದೇ ಅಲ್ಲದೆ ಈಗ ಸೀತ ಅಲ್ವಾ ನಗಡಿ ಆಗೋಯ್ತ ಅಂತ ನಗಡಿ ಆಗ್ಬಿಟ್ರ ಇವನ್ಗ ಐವತ್ತು ರೂಪಾಯಿ ಅಮೃತ ಅಂಜನ್ ಬೇಕು ಅದ್ಕ ಸರಿ ಕಣ ನಾನು ಕೂಸ್ಕೊ ಒಟ್ಟಂಗ್ ಮಾಡ್ಬೇಕು ಅನ್ನೋ ಬೈತಿನಿ ನೀ ಒಟ್ಟ ಅಣ್ಣನ ಹಾಂ ಓ ಆಯ್ತು ಬೇರ್ಲಲ್ಲ ಅಣ್ಣ ಅಂತೀವಿ ಸರಿ ನನ್ನ ಅದಕ್ಕೆ ಅಂತಂದರೆ ಮರ್ತು ಬಿಟ್ಟ್ಯಾ ಏನೂ ಬಿ ಇಲ್ಲದು ನಿಮ್ದು ಅದ ನಾ ಏನೂ ಮರ್ತಿಲ್ಲ ಕಣ ನಿಂಗೆ ಹೊಡೆದಿದ್ದನ ಮಾವನ್ ಸೊಪ್ಪಲ್ಲಿ ಕೆರೆದಲ್ಲಿ ಅಣ್ಣಂಗ ನೀ ಮರ್ತಿದೆ ನಿಂಗೆ ಗುಳ್ಗ ನಂಗೆ ಕಾಲು ಸಿಗಲ್ಲ ನೆಟ್ವರ್ಗೇ ದೋಗ ಮನಗ ಹೋಗೋ ಮಾರ ಹೆಣ್ಮಕ್ಳು ಹೆಣ್ಸಕ್ ಕುಂತಲ್ಲ

ಕೆಲಸ ಮಾಡ್ತಿದ್ದೀವಿ ಅದೇನಿದ್ದು ಅನ್ಬಿಟ್ಟು ಅದಕ್ಕೆ ಒಂದು ಕಣೆ ಬರೀ ಮೂಳೆ ಅದ ಗೌಡ್ರೆ ಇಲ್ಲಿ ಅವ್ರೆ ವರ್ಷ ಪೂರ್ತಿ ಇಂದೆಲ್ಲ ಹಿಡಕ ಕೆಲಸ ಮಾಡ್ತಿದಾರೆ ವರ್ಷಕ್ಕೊಂದ್ ಹಬ್ಬದಲ್ಲಿ ಐದ ಪೂಜೆ ಅಂತ ಗ್ಯಾನ ಬಿಡವ ನಿಮ್ಗ ಅಮ್ಮ ಕೆಲಸ ಜಾಸ್ತಿ ಇತ್ತು ಮೂರ್ ದಿನ ಅದ್ನೇ ಮಾಡ್ತೀನಿ ಮುಗಿಸ್ಬಿಡಂತಿ ಗೊತ್ತಾಗದ ಕೈ ಮುಗಿರಿ ಪೂಜೆ ಆಯ್ತು ನೋಡಿದ್ರ ಬೋನಸ್ ಕೊಟ್ಟೆ ಕೊಡ್ತಾರೂಪ ಇನ್ನೇ ಆಯ್ತಿಗೆ ಚಿಕ್ಕ ಬರೀ ಐದು ರೂಪಾಯಿ ಪುರಿ ಹೇಳ್ತಿದೆಯಲ್ಲಾ ಅಪಾಯಗಳು ವರ್ಷ ಪೂರ್ತಿ ಕೆಲಸ ಮಾಡಿ ಅಷ್ಟು ಆಗಿಂದು ನಮ್ ಜೋನ ನಮ್ಮ ಜೀತ ಮಾಡಾರ ಒಂದ್ ಹದ್ ರೂಪಾಯಿ ಕೊಟ್ಕೊಂಡು ಈಶ್ವರ ದೇವ್ರ್ ಇಲ್ಲಿಗೆ ಬಂದಿದ್ರ ಇಲ್ಲಿಗೆ ಬಂದದ್ ಮಾತ್ರ ಅಲ್ಲ ಇಲ್ಲೇ ಯಾರವನು ಇವನ್ ಹೆಂಗ್ ಅಂತಿನ ಹಂದಿನ ತಂದೂರು ಹಾಕಿ ಸುಟ್ಟು ಎತ್ತವನೇ ನನ್ಗೆ ಕರೆಕ್ಟ್ ಅಷ್ಟೇ